ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವುದೇ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಉದ್ದೇಶ: ರಾಷ್ಟ್ರೀಯ ಸಂಯೋಜಕಿ ಶ್ರೀಮತಿ ಮಮತಾ. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವುದೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಉದ್ದೇಶ ಎಂದು ರಾಷ್ಟ್ರೀಯ ಸಂಯೋಜಕರಾದ ಶ್ರೀಮತಿ ಮಮತಾ ತಿಳಿಸಿದರು. ಕೋಲಾರ ನಗರದಲ್ಲಿ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ ಹಾಗೂ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ಹಾಗೂ ಕೆಎಂಡಿಸಿ ನಿರ್ದೇಶಕ ಅಬ್ದುಲ್ ಕಯೂಂ ರವರುಗಳ ನೇತೃತ್ವದಲ್ಲಿ ನಡೆಸುತ್ತಿರುವ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎಲ್ಲಾ ವಿಭಾಗದ ಪ್ರತಿಯೊಬ್ಬ ಕಾರ್ಮಿಕ ನೋಂದಣಿ ಮಾಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಕಟ್ಟಡ ಕಾರ್ಮಿಕರು, ಎಲೆಕ್ಟ್ರಿಕ್, ಪತ್ರಕರ್ತರು, ರೈತ ಕಾರ್ಮಿಕರು ಸೇರಿದಂತೆ 134 ವರ್ಗಗಳಿಗೆ ಸೇರಿದ ಕಾರ್ಮಿಕರನ್ನು ಸರ್ಕಾರ ಗುರುತಿಸಿದ್ದು, ಎಲ್ಲಾ ರೀತಿಯ ಕಾರ್ಮಿಕರು ಕಾರ್ಮಿಕ ಇಲಾಖೆಯಲ್ಲಿ ಇ ಶ್ರಮ್ ಕಾರ್ಡ್ ಪಡೆದುಕೊಳ್ಳುವುದಲ್ಲದೆ ಆರೋಗ್ಯ ಕಾಪಾಡಿಕೊಳ್ಳಲು ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಳ್ಳಿ ಎಂದು ತಿಳಿಸಿದರು. ರಾಜ್ಯ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸತ್ಯನಾರಾಯಣ್ ಪಟೇಲ್ ಮಾತನಾಡಿ, ಜನರಲ್ಲಿ ಜಾಗೃತಿ ಮೂಡಿಸಲು ಹಾಗೂ ನೋಂದಣಿ ಮಾಡಿಸಲು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಪದಾಧಿಕಾರಿಗಳು ಶ್ರಮಿಸುತ್ತಿದ್ದಾರೆ ಹಾಗೂ ಪ್ರತಿ ಜಿಲ್ಲೆಯಲ್ಲಿ ಕಚೇರಿ ತೆರೆದು ಜನತೆಗೆ ಮಾಹಿತಿ ನೀಡಲಾಗುತ್ತಿದೆ. ಇದರ ಪ್ರಯೋಜನವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಅಧ್ಯಕ್ಷ ಶ್ರೀನಾಥ್, ಜಿಲ್ಲಾ ಕಾರ್ಯದರ್ಶಿ ಶಿವಣ್ಣ, ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ, ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ನರಸಿಂಹಮೂರ್ತಿ, ಬಿ ಮಂಜುನಾಥನ್, ಸೋಷಿಯಲ್ ಮೀಡಿಯಾ ವಿಭಾಗದ ಅನಂತಕುಮಾರ್, ಕೊಳತೂರು ಶ್ರೀನಿವಾಸ್, ಈಶ್ವರಪ್ಪ, ಮುಖಂಡರುಗಳಾದ ಜುನೇದ್, ಕಾಮ್ರಾನ್ ಮುಂತಾದವರು ಉಪಸ್ಥಿತರಿದ್ದರು.
ಸಮಿತಿ ವತಿಯಿಂದ ನಮ್ಮ ಕೋಲಾರ ಟೌನ್ನಲ್ಲಿ ಏನು ನಾವು ನಾಗರಿಕರಿಗೆ smart card, voter ID card, Ayushman card, labour card ಅನ್ನು ಉಚಿತವಾಗಿ ಏನು ಸರ್ಕಾರದಿಂದ ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಈ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಬಲಿಷ್ಠ ಸಂಘಟನೆಗಳು ಏನಿದಾವೆ, ಕೆಲವಾರು ಸಂಘಟನೆಗಳಿದಾವೆ. ಅದರಲ್ಲೂ ನಮ್ಮದು ಅಸಂಘಟಿತ ಮತ್ತು ಕಾರ್ಮಿಕರು ಮತ್ತು ನೌಕರ ವಿಭಾಗ ಅಂತ. ಇದರಿಂದ ನಾವು ಜನತೆಗೆ ಜಾಗೃತಿಯನ್ನು ಮೂಡಿಸಿ ಎಲ್ಲ ಕೋಲಾರ ಪಟ್ಟಣದ 35 ವಾರ್ಡ್ಗಳಲ್ಲಿ ಫ್ರೀಯಾಗಿ ಜಾಗೃತಿಯನ್ನು ಮೂಡಿಸಿ ಬಡವರಿಗೆ ಮನೆ ಮನೆಗೂ ತಲುಪಬೇಕು ಅಂತ ನಮ್ಮ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಿಂದ ನಮ್ಮ ನಾಯಕರುಗಳು ತೀರ್ಮಾನ ಮಾಡಿ, ಅದರಂತೆ ನಮ್ಮ ಸಂಘಟನೆಯ ರಾಜ್ಯ ನಾಯಕರು ಮತ್ತು ರಾಜ್ಯ ನಾಯಕರುಗಳು ಹಾಗೂ ರಾಷ್ಟ್ರೀಯ ನಾಯಕರು ಹಾಗೂ ಈ ಜಿಲ್ಲೆಯ ನಮ್ಮ ಮುಖ್ಯವಾಗಿ ಎಲ್ಲ ಶಾಸಕರುಗಳು, ಸ್ಥಳೀಯ ಶಾಸಕರು ಅವರ ಬೆಂಬಲದೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಬೆಂಬಲವನ್ನು ಕೊಡಬೇಕು. ಆ ರೀತಿ ಸ್ಥಳೀಯ ಶಾಸಕರ ಕೈಯನ್ನು ಬಲಪಡಿಸಲಿಕ್ಕೆ ಕಾರ್ಯಕ್ರಮಗಳನ್ನು ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಸಂಚಾಲಕರಾದ ನಮ್ಮ ನಾಯಕರಾದಂಥ ಶ್ರೀಮತಿ ಮಮತಾ ಮಾಧವ್ರವರು ಆಗಮಿಸಿದ್ದಾರೆ. ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಶಾಸಕರಾದ ಶ್ರೀ ಮಮತಾ ಮೇಡಮ್ ಅವ್ರಿಗೆ ನಾನು ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀನಾಥ್ ಅವ್ರಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ನೂತನವಾಗಿ ಆಯ್ಕೆಯಾಗಿರುವ ಮತ್ತು ನಮ್ಮ ನೂತನ ಜಿಲ್ಲಾ ಕಾರ್ಯದರ್ಶಿಗಳು ಸಮೀರ್ ಪಾಷಾ ಅವ್ರಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರಾದ ಆನಂದ್ ಅವ್ರಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ಬ್ಲಾಕ್ ಅಧ್ಯಕ್ಷರಾದ ಹಾಲಿ ನಮ್ಮ ಕಸಬಾ ಬ್ಲಾಕ್ ಅಧ್ಯಕ್ಷರಾದ ಆರೋಗ್ಯನಾಥನ್ ಅವ್ರಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ಜಿಲ್ಲಾ ಚೇರ್ಮನ್ರಾದ ಶ್ರೀನಿವಾಸ್ ಅವ್ರಿಗೆ ಸ್ವಾಗತ ಬಯಸುತ್ತೇನೆ. ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣ ವಿಭಾಗದ ಕೋಲಾರ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಶಿವಪ್ರಸಾದ್ ಅವರಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ನಮ್ಮ ನರಸಿಂಹಮೂರ್ತಿ ಅವರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಕೋಲಾರ ಜಿಲ್ಲಾ ಪದಾಧಿಕಾರಿಗಳಿಗೆ ಸ್ವಾಗತ ಬಯಸುತ್ತೇನೆ. ಮತ್ತು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಸಮೀರ್ ಪಾಷಾ ಅವರಿಂದ ನಮ್ಮ ಕೋಲಾರ ಟೌನಲ್ಲಿ. ಅವರು ನೂತನವಾಗಿದ್ದರೂ ಕೂಡ ಈ ಕಾರ್ಯಕ್ರಮವನ್ನ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಡೀತಾ ಇದೆ. ಸುಮಾರು ಒಂದು ವಾರದಿಂದ ನಡೀತಾ ಇದೆ. ಒಂದು 15 ದಿವಸದಿಂದ ಈ ಕಾರ್ಯಕ್ರಮ ಸದಾ ನಿರಂತರವಾಗಿ ಲೇಬರ್ ಕಾರ್ಡು ಮತ್ತು ಹಲವಾರು ಲೇಬರ್ ಡಿಪಾರ್ಟ್ಮೆಂಟಿಂದ ಆಯೋಜನೆ, ಸರ್ಕಾರದಿಂದ ಆಯೋಜನೆ ಆಗಬೇಕಾಗಿರುವ ಕಾರ್ಯಕ್ರಮವನ್ನು ಉಚಿತವಾಗಿ ಇಲ್ಲಿರುವ ಜನತೆಗೆ ಸಮೀರ್ ಪಾಷಾ ಅವರಿಂದ ಮತ್ತು ಸಮೀರ್ ಪಾಷಾ ಅವರು ಸಂಗಡಿಗರಿಂದ ಮತ್ತು ನಮ್ಮ ಕೋಲಾರ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳಿಂದ ಎಲ್ಲರ ಕಡೆಯಿಂದನೂ ಮತ್ತು ಸ್ಥಳೀಯವಾಗಿ ಇಲ್ಲಿ ಜುನೇದ್ ಅವ್ರ ತಂದೆ ಕೌನ್ಸಿಲರ್ ಅವರು ಮಾಜಿ ಡೆಪ್ಯೂಟಿ ಕೌನ್ಸಿಲರ್ ಆಗಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಮುಂದೆ ನಿಂತ್ಕೊಂಡು ಇಲ್ಲಿ ಇವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಕೊಂಡು ಅವ್ರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಇಲ್ಲಿ ಇಲ್ಲಿರುವ ಎಲ್ಲ ಜನತೆ ನೋಡ್ತಾ ಇದ್ರೆ ಇಲ್ಲಿ ತುಂಬಾ ಉತ್ಸಾಹದಿಂದ ಇದ್ದಾರೆ ಮತ್ತೆ ಪ್ರೋತ್ಸಾಹದಿಂದನೂ ಇದ್ದಾರೆ. ಆದರೆ ಈ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಅಲ್ಲ. ಇದಕ್ಕೆ ಸುಮಾರು ಪ್ರಿಪ್ರೇಷನ್ ಬೇಕಾಗುತ್ತೆ. ಆಮೇಲೆ ಇದ್ರ ಹಿಂದೆಗಡೆ ಬರೀ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಎಷ್ಟು ಪರ್ಮಿಷನ್ಸ್ ಕೂಡ ತಗೊಬೇಕಾಗುತ್ತೆ. ಮತ್ತೆ ಅದು ಮಾಡ್ಬೇಕಂದ್ರೆ ಮಾಡಬೇಕಂದ್ರೆ ಸುಮಾರು ಇದಕ್ಕೆ ಶ್ರಮನೂ ಬೇಕಾಗುತ್ತೆ, ಮತ್ತು ತುಂಬ ಇದು ದುಡ್ಡು ವ್ಯವಸ್ಥಿತವಾಗಿ ಮತ್ತು ಇದು ಫೈನಾನ್ಷಿಯಲಿ ಕೂಡ ತುಂಬ ಖರ್ಚಾಗುತ್ತೆ ಇದು. ಇದನ್ನೆಲ್ಲ ನಿಂತ್ಕೊಂಡು ಮಾಡ್ತಾರೆ, ತುಂಬ ಸಂತೋಷ. ಮತ್ತು ನಿಮ್ಗೆಲ್ಲರಿಗೂ ಹೇಳ್ಬೇಕಂದ್ರೆ ಇವಾಗ ಯಾಕಂದರೆ ಹೊಸ ಪದಾಧಿಕಾರಿಗಳಿದ್ದೀರಾ, ಆದರೆ ನಾನು ಈ ಮಾತು ಹೇಳಬೇಕಾಗುತ್ತೆ. ನಮ್ಮ ಕಾಂಗ್ರೆಸ್ಸಿನ ಮತ್ತು ನಮ್ಮ ಅಸಂಘಟಿತ ವಿಭಾಗದ ಕಮಿಟಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಮಂಜುನಾಥ್ ಅವರು.
ಈ ಕಾರ್ಯಕ್ರಮದ ಮೂಲ ಉದ್ದೇಶಗಳೇನು ಅನ್ನೋದನ್ನ ನಾವು ಇವಾಗ ಹೇಳ್ಬೇಕಾಗತ್ತೆ. ನಮ್ಮ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ ಏನಿದೆ, ನಮ್ಮ ಕಾರ್ಮಿಕರಿಗೆ ಉಪಯೋಗವಾಗುವಂತಹ ಕಾರ್ಯಕ್ರಮಗಳು ಏನೇನಿದೆ ಸರ್ಕಾರದ ಕಡೆಯಿಂದ, ಅದನ್ನ ನಮ್ಮ ಜನಗಳಿಗೆ ಮುಟ್ಟಿಸುವಂತದ್ದೇ ನಮ್ಮ ಈ ಏನು ನಮ್ಮ ಸಂಘಟನೆ ಏನಿದೆ ಅದರದ್ದು ಮೂಲ ಉದ್ದೇಶ. ಅಂದ್ರೆ ಮೂಲ ಉದ್ದೇಶ ಅದೇ. ಸೊ ಅದ್ರ ಪ್ರಕಾರ ಈಗ ನಮ್ಮ ಬೋರ್ಡ್ ಎಷ್ಟು ಬೋರ್ಡ್ಗಳಿದೆ? ಅಸಂಘಟಿತ ಕಾರ್ಮಿಕರ ಬೋರ್ಡ್ ಇದೆ, ಆಮೇಲೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಇದೆ. ಸೊ ಇದರಲ್ಲಿ ಏನೇನು ನಾವು ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ ಜನಗಳಿಗೆ ತಲುಪಿಸುವಂಥದ್ದನ್ನ ಅದನ್ನ ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ. ನನ್ನ ಸಹೋದರನಾದ ಸಮೀರ್ ಅವರು ಇದ್ರ ಬಗ್ಗೆ ಎಲ್ಲ ಬಹಳ ಒಂದು ಡೀಪ್ ಆಗಿ ಅಧ್ಯಯನ ಮಾಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಕಟ್ಟಡ ನಿರ್ಮಾಣ ಆದ್ರೂನು ಅದರ 1% ಸೆಸ್ ಆ ಬೋರ್ಡ್ಗೆ ಹೋಗುತ್ತೆ. ಅಂದ್ರೆ ಈ ಕರ್ನಾಟಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೆ ಇರುತ್ತೆ, ಆ ಬೋರ್ಡ್ ಅಲ್ಲಿ ದುಡ್ಡು ರೆಕರಿಂಗ್ ಆಗಿ ಬರ್ತಾನೆ ಇರುತ್ತೆ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಿಮ್ಮ ಜೊತೆಗೆ ಯಾರ್ಯಾರು ಈ ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ಲಾರ್ಗುನು ಈ ಒಂದು ಮಾಹಿತಿನ ತಿಳಿಸಿ. ಇವಾಗ ನಾನ್ ಮೆಂಬರ್ ಆಗಿದ್ದೀನಿ, ಈಗ ತುಂಬಾ ಜನ ಮೆಂಬರ್ ಆದ್ರೆ ಎಲ್ಲಾರ್ಗು ದುಡ್ಡು ಸಿಗೋದಿಲ್ಲ, ಆ ತರ ನೀವು ದಯವಿಟ್ಟು ತಿಳ್ಕೊಬೇಡಿ. ಈಗ ಆಗ್ಲೇ 5,000 ಕೋಟಿ ದುಡ್ಡಿದೆ ಅದ್ರಲ್ಲಿ, ಮತ್ತೆ ಅದು ಕಡಿಮೆನೂ ಆಗಲ್ಲ, ಬರ್ತಾನೆ ಇರುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೆ, ನಿರ್ಮಾಣ ನಡೀತಾನೆ ಇರುತ್ತಲ್ಲ, ಒಂದು ಮನೇನಾದ್ರೂ ಕನ್ಸ್ಟ್ರಕ್ಷನ್ ಆಗೇ ಆಗುತ್ತೆ ಇಡೀ ಕರ್ನಾಟಕದಲ್ಲಿ. ಸೊ ಆ ತರ ಆ ಲೆಕ್ಕಾಚಾರದಲ್ಲಿ ಅದು ರೆಕರಿಂಗ್ ದುಡ್ಡಾಗುತ್ತೆ. ಸೊ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಅಲ್ಲಿ ಬಹಳಷ್ಟು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ ಬಹಳ ವಿಭಿನ್ನವಾದ ಕಾರ್ಯಕ್ರಮಗಳಿದೆ. ಅಂದ್ರೆ ಮಗು ಹುಟ್ಟದಾಗ್ಲಿಂದ ಒಬ್ಬ ವ್ಯಕ್ತಿ ಏನು ಮೃತ ಆಗ್ತಾರೆ, ಆ ಮಧ್ಯದಲ್ಲಿ ಎಲ್ಲಾ ತರ ಕಾರ್ಯಕ್ರಮಗಳು ಇದೆ. ಮಗು ಹುಟ್ಟಿದ್ರೆ 80,000 ಕೊಡ್ತಾರೆ, ಮಕ್ಕಳಿಗೆ 1ನೇ ಕ್ಲಾಸಿಂದ PhD ವರ್ಗೂ ಓದಕ್ಕೆ, ಮತ್ತೆ ನಮ್ಮ ಕಾರ್ಮಿಕರೇನಿದ್ದಾರೆ ಅವ್ರಿಗೆ ವಿವಿಧ ಕಿಟ್ಗಳು, ಅಂದ್ರೆ ಪ್ಲಂಬರಿಂಗ್ ಕಿಟ್, ಎಲೆಕ್ಟ್ರಿಷಿಯನ್ಗೆ ಕಿಟ್, ಈ ತರ ಬಹಳಷ್ಟು ಕಾರ್ಯಕ್ರಮಗಳಿವೆ. ಸೊ ನಿಮ್ಮ ಜೊತೆಗೆ ಯಾರ್ಯಾರಿದ್ದಾರೆ ದಯವಿಟ್ಟು ಅವ್ರಿಗೆಲ್ಲಾರ್ಗೂ ಹೇಳಿ. ಈ ಮೆಂಬರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂದ್ರೆ ಓನ್ಲಿ ಮೇಸನ್ಸ್ ಅಲ್ಲ, ದಯವಿಟ್ಟು ಆ ತರ ಮನ್ಸಿನಲ್ಲಿ ಇದ್ರೆ ಅದರಿಂದ ಹೊರಗಡೆ ಬನ್ನಿ. ನಮ್ಮ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಯಾರೆಲ್ಲ ಉಪಯೋಗ ಆಗ್ತಾರೆ, ಮೇಸನ್ ಆಗ್ಲಿ, ಟೇಲ್ಸ್ ಹಾಕೋರಾಗ್ಲಿ, ಎಲೆಕ್ಟ್ರಿಷಿಯನ್ ಆಗ್ಲಿ, ಪ್ಲಂಬರ್ ಆಗ್ಲಿ, ಎಲ್ಲಾರು ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಯಾರೆಲ್ಲ ಉಪಯೋಗ ಆಗ್ತಾರೆ ಅವ್ರು ಎಲ್ಲಾರು ಈ ಬೋರ್ಡಿನ ಅಡಿ ಅವರು ಉಪಯೋಗಗಳನ್ನ ಪಡ್ಕೋಬಹುದು. ಸೊ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡಿಂದ ಇದು ಹೊರತುಪಡಿಸಿ ಬೇರೆ ಕಾರ್ಮಿಕರಿಗೆ ಏನಿದೆ ಅಂತ ನೀವು ಕೇಳ್ಬೋದು. ಈಗ ನಮ್ಮ ಸರ್ಕಾರ ಹೊಸದಾಗಿ 134 ಇನ್ನೂ ಹೆಚ್ಚು ವರ್ಗಗಳನ್ನ ಅದರಲ್ಲಿ ಆಡ್ ಮಾಡಿದೆ. ಅಂದ್ರೆ ಅದರಲ್ಲಿ ಎಲ್ಲಾ ತರ ವರ್ಗಗಳು ಬರ್ತಾರೆ. ಎಕ್ಸಾಂಪಲ್, ಈಗ ಪೂಜೆ ಮಾಡೋರು, ಈಗ ನಿಮ್ಮ ದರ್ಗಾದಲ್ಲಿ ಪೂಜೆ ಮಾಡ್ತಾರಲ್ಲ, ಅವ್ರಿಗೂನು ಈ ಬೋರ್ಡ್ ನಲ್ಲಿ ಸೇರ್ಸ್ಕೋಬಹುದು. ಮುಂಚೆ ಈ ಒಂದು ಇರ್ಲಿಲ್ಲ. ಅಂದ್ರೆ ಯಾರ್ಯಾರು ಪೂಜೆ ಮಾಡ್ತಾರೆ ಅವ್ರಿಗೆಲ್ಲ ಒಂದು ಅವ್ರನ್ನ ಇದಕ್ ಸೇರ್ಸೋ ಹಾಗೂ ಇರ್ಲಿಲ್ಲ, ಇರ್ಲಿಲ್ಲ. ಈಗ ಏನಿದೆ ಅಂದ್ರೆ ಯಾರೆಲ್ಲ ರಿಲಿಜಿಯಸ್ ಪೂಜೆ ಮಾಡ್ತಾರೆ ಅವ್ರನ್ನು ಈ ಬೋರ್ಡ್ಗೆ ಆಡ್ ಮಾಡುವಂಥದ್ದು. ಅವ್ರಿಗೆ ಸ್ಮಾರ್ಟ್ ಕಾರ್ಡ್ ಅಂತ ಒಂದು ಇದೆ. ಈಗ ಆಸ್ ಆಫ್ now ಅದರಲ್ಲಿ ಇನ್ಶೂರೆನ್ಸ್ ಮತ್ತೆ ಕಡಿಮೆ, ಆ ತರ ಕಡಿಮೆ ಸ್ಕೀಮ್ಸ್ ಇದೆ. ಆದ್ರೆ ಮುಂದಕ್ಕೆ ಏನೇ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ.